ಚಿತ್ರನಟ ದರ್ಶನ್ಗೆ ಇಲ್ಲ ಸ್ವತಂತ್ರ, ಸುಪ್ರೀಂ ಕೋರ್ಟ್ ಆದೇಶ. ಜಾಮೀನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್, ತಡವಿಲ್ಲದೆ ಶರಣಾಗುವಂತೆ ಆದೇಶ. ಪವಿತ್ರ ಗೌಡ ಸೇರಿ ಎಲ್ಲ ಆರೋಪಿಗಳು ಮತ್ತೆ ಜೈಲಿಗೆ, ಬಳ್ಳಾರಿ ಜೈಲು ಪಾಲಾಗುವ ಸಾಧ್ಯತೆ. ಶರಣಾಗದೇ ಇದ್ರೆ ವಶಕ್ಕೆ ಪಡೆಯಿರಿ ಎಂದು ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತೆ ಜೈಲು ಪಾಲು. ನಟ ದರ್ಶನ್ಗೆ ಬಿಗ್ ಶಾಕ್. ಆರೋಪಿ ಎಷ್ಟೇ ದೊಡ್ಡವನಾದರೂ ಕಾನೂನಿಗಿಂತ ದೊಡ್ಡವರಲ್ಲ ಎಂದ ಸುಪ್ರೀಂ ಕೋರ್ಟ್. ಡಿ ಗ್ಯಾಂಗ್ ಇಲ್ಲ ಬಿಡುಗಡೆ ಭಾಗ್ಯ. ಪವಿತ್ರ ಗೌಡ ಸೇರಿ ಎಲ್ಲ ಆರೋಪಿಗಳಿಗೂ ಜಾಮೀನು ರದ್ದು. ಇನ್ನು ಮುಂದೆ ಜೈಲಿನಲ್ಲಿ ದಾಸನಿಗಿಲ್ಲ ರಾಜಾತಿಥ್ಯ. ಚಿತ್ರನಟ ದರ್ಶನ್ಗೆ ಇಲ್ಲ ಸ್ವತಂತ್ರ, ಸುಪ್ರೀಂ ಕೋರ್ಟ್ ಆದೇಶ. ಜಾಮೀನು ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್, ತಡವಿಲ್ಲದೆ ಶರಣಾಗುವಂತೆ ಆದೇಶ. ಪವಿತ್ರ ಗೌಡ ಸೇರಿ ಎಲ್ಲ ಆರೋಪಿಗಳು ಮತ್ತೆ ಜೈಲಿಗೆ, ಬಳ್ಳಾರಿ ಜೈಲು ಪಾಲಾಗುವ ಸಾಧ್ಯತೆ. ಶರಣಾಗದೇ ಇದ್ರೆ ವಶಕ್ಕೆ ಪಡೆಯಿರಿ ಎಂದು ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತೆ ಜೈಲು ಪಾಲು. ನಟ ದರ್ಶನ್ಗೆ ಬಿಗ್ ಶಾಕ್. ಆರೋಪಿ ಎಷ್ಟೇ ದೊಡ್ಡವನಾದರೂ ಕಾನೂನಿಗಿಂತ ದೊಡ್ಡವರಲ್ಲ ಎಂದ ಸುಪ್ರೀಂ ಕೋರ್ಟ್. ಡಿ ಗ್ಯಾಂಗ್ ಇಲ್ಲ ಬಿಡುಗಡೆ ಭಾಗ್ಯ. ಪವಿತ್ರ ಗೌಡ ಸೇರಿ ಎಲ್ಲ ಆರೋಪಿಗಳಿಗೂ ಜಾಮೀನು ರದ್ದು. ಇನ್ನು ಮುಂದೆ ಜೈಲಿನಲ್ಲಿ ದಾಸನಿಗಿಲ್ಲ ರಾಜಾತಿಥ್ಯ.